ಯಾಜಕ ಕಾಂಡ 26ನೇ ಅಧ್ಯಾಯ 9ನೇ ವಾಕ್ಯ ಓದಮ್ಮ.
ನಾನು ನಿಮ್ಮನ್ನು ಲಕ್ಷಿಸಿ.
ನಾನು ನಿಮ್ಮನ್ನು ಲಕ್ಷಿಸಿ. ಗಮನಿಸಬೇಕು, ದೇವರು ಹೇಳ್ತಾನೆ, ನಾನು ನಿನ್ನನ್ನ ದೃಷ್ಟಿ ಇಟ್ಟು, ನಾನು ನಿನ್ನನ್ನ ಲಕ್ಷಿಸಿ, ನಾನು ನಿನ್ನನ್ನ ಕಟಾಕ್ಷಿಸಿ ಏನ್ ಮಾಡಲಿಕ್ಕಿದ್ದೇನೆ ಗಮನಿಸಬೇಕಾಗುತ್ತೆ. ಅಲ್ಲೆಲೂಯ. ಕರ್ತನು ನಮ್ಮ ಮೇಲೆ ಕಣ್ಣಿಟ್ಟು, ಕರ್ತನು ನಮ್ಮ ಮೇಲೆ ಕಣ್ಣಿಟ್ಟು ನಮ್ಮನ್ನ ಕಟಾಕ್ಷಿಸಿ, ನಮ್ಮನ್ನ ಲಕ್ಷಿಸಿ ಏನ್ ಮಾಡಲಿಕ್ಕಿದ್ದಾರೆ ಓದಮ್ಮ.
ಅಭಿವೃದ್ಧಿ ಮಾಡಿ ಹೆಚ್ಚಿಸಿ.
ಅಭಿವೃದ್ಧಿ ಮಾಡಿ. ಅಲ್ಲೆಲೂಯ. ಯಾರಿಗೆ ಅಭಿವೃದ್ಧಿ ಬೇಡ? ಅಭಿವೃದ್ಧಿ ಬೇಡ ಅಂತವ್ರು ಯಾರ ಇದ್ದಾರ? ಅಭಿವೃದ್ಧಿ ಎಲ್ಲರಿಗೆ ಬೇಕು. ಅಲ್ಲೆಲೂಯ. ಬರೀ ಹಣದಲ್ಲಿ ಮಾತ್ರ ಅಲ್ಲ, ಸಕಲ ಕಾರ್ಯದಲ್ಲಿ ಅಭಿವೃದ್ಧಿ ಬೇಕು. ಆರೋಗ್ಯದಲ್ಲಿ ಅಭಿವೃದ್ಧಿ ಬೇಕು, ಸಮಾಧಾನದಲ್ಲಿ ಅಭಿವೃದ್ಧಿ ಬೇಕು, ಸಂತೋಷದಲ್ಲಿ ಅಭಿವೃದ್ಧಿ ಬೇಕು, ಐಕ್ಯದಲ್ಲಿ ಅಭಿವೃದ್ಧಿ ಬೇಕು, ಅಭಿಷೇಕದಲ್ಲಿ ಅಭಿವೃದ್ಧಿ ಬೇಕು, ಸೇವೆಯಲ್ಲಿ ಅಭಿವೃದ್ಧಿ ಬೇಕು. ಸಕಲ ಕಾರ್ಯದಲ್ಲಿ ಅಭಿವೃದ್ಧಿ ಅವಶ್ಯ. ನಾನು ನಿನ್ನ ಮೇಲೆ ಕಟಾಕ್ಷಿಸಿ ಅಭಿವೃದ್ಧಿ ಮಾಡ್ತೀನಿ ಅಂದ್ರೆ ಆ ಅಭಿವೃದ್ಧಿಯಲ್ಲಿ ಏನೋ ಒಂದು ಮಿಸ್ಟೇಕ್ ಆಗಿದೆ, ಅಭಿವೃದ್ಧಿಯಲ್ಲಿ ಏನೋ ಒಂದು ಕೋಲಾರು, ಮಿಸ್ಟೇಕ್ ಆಗಿದೆ. ಅಪ್ಪ ಹೇಳ್ತಾ ಇದ್ದಾನೆ, ನಾನು ನಿನ್ನನ್ನು ಅಭಿವೃದ್ಧಿ ಮಾಡುತ್ತೇನೆ. ಅಲ್ಲೆಲೂಯ. ನೀನು ಅಭಿವೃದ್ಧಿ ಇಲ್ಲದೆ ಇರುವಂಥದ್ದು ನನಗೆ ಇಷ್ಟ ಇಲ್ಲ. ನೀನು ಅಭಿವೃದ್ಧಿ ಇಲ್ಲದೆ ನೀನು ಇಕ್ಕಟ್ಟಲ್ಲಿ ಹಾದು ಹೋಗುವುದು ನನಗೆ ಇಷ್ಟ ಇಲ್ಲ. ಮಗನೇ, ನಾನು ನಿನ್ನ ಮೇಲೆ ದೃಷ್ಟಿ ಇಡುತ್ತೇನೆ. ಮಗಳೇ, ನಾನು ನಿನ್ನ ಮೇಲೆ ದೃಷ್ಟಿ ಇಡುತ್ತೇನೆ. ನಾನು ಏನ್ ಮಾಡಲಿಕ್ಕಿದ್ದೇನೆ ಕೇಳು ಕೇಳು, ನಾನು ನಿನ್ನನ್ನು ಅಭಿವೃದ್ಧಿ ಮಾಡಲಿಕ್ಕಿದ್ದೇನೆ. ಅಲ್ಲೆಲೂಯ. ಕರಗಳ ತಟ್ಟಿ ದೇವರಿಗೆ ಮಹಿಮೆ. ನಾನು ನಿನ್ನನ್ನು ಅಭಿವೃದ್ಧಿ ಮಾಡಲಿಕ್ಕಿದ್ದೇನೆ. ಆಮೇಲೆ ಹೆಚ್ಚಿಸಿ.
ಹೆಚ್ಚಿಸಿ.
ಅಲ್ಲೆಲೂಯ. ದೇವರು ನೋಡಿ, ದೇವರ ದೃಷ್ಟಿ ಬೇರೆ. ಅನೇಕರಿಗೆ ರಾತ್ರಿ ಪ್ರಾರ್ಥನೆಯಲ್ಲಿ ಮಗನೇ ಹೇಳ್ದ, ಎಲ್ಲರಿಗೂ ರ್ಯಾಂಕ್ ಸ್ಟೂಡೆಂಟ್ ಮೇಲೆನೆ ಕಣ್ಣಿರ್ತದೆ. ಯಾರ ಮೇಲೆ? ರ್ಯಾಂಕ್ ಸ್ಟೂಡೆಂಟ್ ಮೇಲೆ. ಆದ್ರೆ ಫೇಲ್ ಆದವರ ಮೇಲೆ ದೃಷ್ಟಿ ಇಡುವುದೇ ಇಲ್ಲ. ಸೊ ಮನುಷ್ಯನ ದೃಷ್ಟಿ ರ್ಯಾಂಕ್ ಸ್ಟೂಡೆಂಟ್ ಮೇಲೆ ಇದೆ. ದೇವರ ದೃಷ್ಟಿ ಎಲ್ಲಿ ಫೇಲಿಯರ್ ಇದೆಯೋ, ಯಾರು ಫೇಲ್ ಆಗಿ ಬಿದ್ದಿದಾನೋ ಅವನನ್ನ ಮೇಲಕ್ಕೆ ಎತ್ತುವುದಕ್ಕೆ ದೇವರ ಅವನ ಮೇಲೆ ದೃಷ್ಟಿ ಇಡುವಂತ ದೇವರಾಗಿದೆ. ನೀತಿವಂತನಿಗಾಗಿ ನಾನು ಬಂದಿಲ್ಲಪ್ಪ, ಪಾಪಿಯನ್ನ ರಕ್ಷಿಸಿ ನೀತಿವಂತನಾಗಿ ಬದಲಾಯಿಸುವುದಕ್ಕಾಗಿ ನಾನು ಬಂದೇನೆ. ಕರಗಳ ತಟ್ಟಿ ದೇವರಿಗೆ.